ಹೇಳಿ.
ಹ್ಮ್.
ಹೊನ್ನಾಳಿ ಪೈಲ್ವಾನ್ ಹೋರಿ ಮಾಲಕ್ ಹೇಳ್ರಿ.
ಯಾವ ಹೊನ್ನಾಳಿ ಪೈಲ್ವಾನ್ ಹೋರಿ ಮಾಲೀಕರ?
ಹೌದ್ರಿ.
ಯಾವ ತರ ಹಬ್ಬ ಮಾಡಿದ್ರಿ ಈ ವರ್ಷ?
ನಾವು ಹಿಂಗೆ ಖುಷಿಗಂತ ಹೋರಿ ತಂದಿದ್ವಿ ರೀ. ನಾನು ನಮ್ ಫ್ರೆಂಡ್ ಜಗ್ಗು ಅಂತ ಹೇಳಿ ಸೇರಿ.
ಹ್ಮ್.
ನಾವು ಫಸ್ಟ್ ವರ್ಷ ಏನಿಲ್ಲ ಅಂದ್ರೆ ಒಂದ್ ಸುಮಾರು 7-8 ಹಬ್ಬ ಮಾಡೇವ್ರಿ.
ಹ್ಮ್.
ಖುಷಿಗೆ ಹಬ್ಬ ಮಾಡೇವ್ರಿ, ಬಹುಮಾನಕ್ಕೇನ್ ಮಾಡಿಲ್ಲ.
ಹ್ಮ್.
ಹೋರಿ ಹಬ್ಬದಾಗ ಗೆಲುವು ಸೋಲು ಸಹಜ.
ಹಾ.
ಏನಪ್ಪಾ ಬಹುಮಾನಕ್ಕಾಗಿ ಯಾವತ್ತೂ ಹಬ್ಬ ಮಾಡಿಲ್ಲ, ಖುಷಿಗಾಗಿ ಹಬ್ಬ ಮಾಡಿದ್ದೇವೆ.
ಅಲ್ಲ, ನಿಮ್ಮ ಹೊನ್ನಾಳಿ ಪೈಲ್ವಾನ್ ಹೋರಿ ಯಾವ ತರ ಹಬ್ಬ ಮಾಡ್ತದೆ? ಆಕ್ಷನ್ ಅಥವಾ ಸ್ಪೀಡ್?
ನಮ್ದು ಒಂದೊಂದ್ ತರ ಒಂದು ಅದೇ ಆಟೋಮೆಟಿಕ್ಲಿ ಸ್ಪೀಡ್ ಆಕ್ಷನ್ ಎಲ್ಲ ಲೆಫ್ಟ್ ಇಂದ ಬಲಗಡೆಯಿಂದ ಎಡಗಡೆಗೆ ಬರ್ತೈತಿ, ಎಡಗಡೆಯಿಂದ ಬಲಕ್ ಬರ್ತೈತಿ.
ಹ್ಮ್. ಹ್ಮ್.
ಇಲ್ಲ ಬಂದ್ರೆ ಸ್ಟ್ರೆಂತ್ ರಕ್ಷ ಬರ್ತೈತೆ. ಈ ತರ ಹಬ್ಬ ಮಾಡ್ತೈತೆ. ಆಕ್ಷನ್ ವಿತ್ ಸ್ಪೀಡ್ ಅಣ್ಣ. ಸ್ಪೀಡ್ ಅಂದ್ರೆ ಓವರ್ ಸ್ಪೀಡ್ ಅನ್ನಲ್ಲ, ಮೀಡಿಯಂ ಸ್ಪೀಡ್ ಅಲ್ಲಿ ಆಕ್ಷನ್ ಮಾಡ್ತದೆ.
ಈಗ ನಿಮ್ ಸೈಡ್ ಅಡಿಕೆ ತೋಟಗಳು ಏನೋ ಈ ಬರಗಾಲಕ್ಕೆ ತುತ್ತಾಗ್ಯಾವ ಅಂತ ನಾವು ಕೇಳ್ಪಟ್ವಿ.
ಹೌದು ಹೌದು.
ಯಾವ ತರ ನಿರ್ವಹಣೆ ಮಾಡ್ತಾ ಇದಾರೆ?
ಕೆಲವರು ಸ್ವಲ್ಪ ಬೋರ್ ಇರೋಂತರು ಸ್ವಲ್ಪ ನೀರ್ ಬಂದ್ರೆ ಅದು ಮೇಂಟೈನ್ ಆಗ್ತಾ ಇಲ್ಲ ಅಡಿಕೆಗೆ.
ಹ್ಮ್.
ಈಗ ಹೊಳೆಯಿಂದ ನಮ್ಮೂರಿಂದ 6 ಕಿಲೋಮೀಟರ್ ದೂರ ಹೊಳೆ ಇದೆ.
ಹ್ಮ್.
ಆ ಹೊಳೆಯಿಂದ ಟ್ಯಾಂಕರ್ ಮೂಲಕ ಹೊಡಿತಿದ್ದಾರೆ.
ಹ್ಮ್.
ಟ್ಯಾಂಕರ್ ರೇಟ್ ಬಂದ್ಬಿಟ್ಟು ಏನಿಲ್ಲ ಅಂದ್ರು 700-800 ರೂಪಾಯಿ ಐತೆ.
ಹಾ.
ಇನ್ ಕೆಲವರು ಕೈಲಿ ದುಡ್ಡಿಲ್ದಂತರ ಈ ತರ ಮಾಡ್ತಿದ್ದಾರೆ. ದುಡ್ಡಿದ್ದಂತರು ಒಂದ್ ಟ್ಯಾಂಕರ್ ಮಾಡಿಸ್ಕೊಂಡು ಟ್ಯಾಕ್ಟ್ರಿ ಮೂಲಕ ಹೊಡಿತಿದ್ದಾರೆ.
ಹ್ಮ್.
ಈ ರೀತಿ ಮಾಡ್ತಿದ್ದಾರೆ.
ಈಗ ಅಂದ್ರೆ ಟ್ಯಾಂಕರ್ ನೀರ್ನ ಯಾವ ತರ ಈಗ ಡೈರೆಕ್ಟ್ ಆಗಿ ತೋಟಕ್ಕೆ ಡೈರೆಕ್ಟ್ ಹಾಕ್ತಾರ?
ಡೈರೆಕ್ಟ್ ತೋಟಕ್ಕೆ ಸಿಂಪಡಿಸ್ತಾ ಇಲ್ಲ.
ಹಾ.
ಈ ಸಣ್ಣದಾಗಿ ತೊಟ್ಟಿ ತರ ಮಾಡ್ಕೊಂಡು ಅದಕ್ಕೆ ಮೋಟರ್ ಬಿಟ್ಟು ಹೊಡೆಯೋ ರೀತಿ ಮಾಡ್ತಿದ್ದಾರೆ.
ಹಾ. ಮೋಟರ್ ಇಟ್ಟು ಅದನ್ನ ಸ್ಪ್ರಿಂಕ್ಲರ್ ಇದು ಹನಿ ನೀರಾವರಿ ವ್ಯವಸ್ಥೆ ಕೊಡ್ತಿದಾರ ಏನ್?
ಹನಿ ನೀರು ಮಾಮೂಲಿ ಇರುತ್ತಲ್ರಿ, ಅದೇ ಅಡಿಕೆ ತೋಟಕ್ಕೆಲ್ಲ ಫಿಕ್ಸ್ ಮಾಡ್ಕೊಂಡಿರ್ತಾರಲ್ಲ.
ಹ್ಮ್. ಹಾ ಹಾ.
ಡ್ರಾಪ್, ಆಮೇಲೆ ಡ್ರಿಪ್ ವೈರು ಅಥವಾ ಜೆಟ್, ಅವ್ರಿಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಬಳಸ್ಕೊಂತಿದಾರೆ.
ಈಗ ನೀವು ಟ್ಯಾಂಕರ್ ತುಂಬ್ಕೆ ಬರ್ಬೇಕಂದ್ರೆ ಎಲ್ಲಿಂದ ತುಂಬ್ಕೆ ಬರ್ಬೇಕು?
ನಾವು ಹೊನ್ನಾಳಿ ಹತ್ರ ಒಂದ್ ನಮ್ಮೂರಿಂದ ಹೊನ್ನಾಳಿ ಒಂದ್ 6 ಕಿಲೋಮೀಟರ್ ಆಗುತ್ತೆ.
ಹಾ.
ಅಲ್ಲೇ ಹೊಳೆ ಇದೆ, ಹೊಳೆಯಲ್ಲಿ ತುಂಬ್ಕೊಂಡ್ ಹೋಗ್ತಾರೆ.
ಯಾವ ಹೊಳೆ ಸೈಡಲ್ಲಿ ನೀರ್ ಕಡಿಮೆ ಆಗೈತೆ ಅಂತ ಇದ್ರು ಚನ್ನಗಿರಿ ಸೈಡ್ ನೀರು.
ಹೊಳೆಯಲ್ಲಿ ನೀರ್ ಇದೆ ಹಂಗೆ ಸಾಧಾರಣ ಪರವಾಗಿಲ್ಲ. ಟ್ಯಾಂಕರ್ ತುಂಬ್ಕೊ ಬರಕ್ಕೆಲ್ಲ ಏನ್ ತೊಂದ್ರೆ ಇಲ್ಲ.
ಹಾ.
ಐತೆ ನೀರು.
ಐತಿ ಅಂದ್ರೆ ಕೆಳಮಟ್ಟ ಸೇರುತ್ತಾನಲ್ಲ.
ಏನ್ರಿ? ಕೆಳಮಟ್ಟ ಸಿಗುತ್ತೆ.
ಹಾ.
ಐತೇನಿಲ್ಲ, ಕೆಳಮಟ್ಟದಲ್ಲೇ ಐತಿ.
ಹ್ಮ್.
ಅದ ಏನ್ ತೊಂದ್ರೆ ಇಲ್ಲ, ನೀರ್ ತಗೊಂಬಂದ್ ಹೊಡಿತಾರೆ.
ಹ್ಮ್.
ಬಟ್ ಬರ ಸೀಸನ್ ಮಳೆ ಬರ್ಲಿಲ್ಲ ಅಂದ್ರೆ ತುಂಬಾ ಕಷ್ಟ.
ಅಂದ್ರೆ ಈ ಸೀಸನ್ ಸರಿಯಾಗಿ ಮಳೆ ಆಗ್ಲಿದ್ರೆ ಮುಂದಕ್ಕೆ ಬಹಳ ಕಷ್ಟ ಆಗೈತಿ.
ಕಷ್ಟ ಆಗತ್ತೆ.
ಈ ತೋಟಗಳೆಲ್ಲ ಒಣಗ್ಯಾವ ಸೈಡ್?
ಇಲ್ಲ ರೀ, ಅಷ್ಟೇನ್ ಒಣಗಿಲ್ಲ. ಇಲ್ಲ, ನೆಲದಲ್ಲಿರೋ ಮಾತ್ರ ಒಣಗಿದಾವೆ.
ಹ್ಮ್.
ದೊಡ್ಡ ಇರೋವಾಗೆಲ್ಲ ಪರವಾಗಿಲ್ಲ. ಸ್ವಲ್ಪ ನೆಲದಲ್ಲಿರೋ ಸ್ವಲ್ಪ ಒಣಗಿದಾವೆ. ಮಳೆ ಬಂದ್ರೆ ಏನ್ ತೊಂದ್ರೆ ಇಲ್ಲ, ಮತ್ತೆ ಚೇತರ್ಸ್ಕೊಂತಾರೆ.
ಹ್ಮ್.
ಮಳೆ ಬರ್ತಿದ್ರೇನೆ ತೊಂದ್ರೆ.
ಅಂದ್ರೆ ಈ ಬೋರ್ವೆಲ್ಗಳು ನಿಮ್ ಸೈಡ್ ಯಾವ ತರ ನೀರು ಹೋಗ್ತಿರೋದು?
ಹೊಲಗಳು ಅದೇ ಸ್ವಲ್ಪ ಅವ್ರವ್ರ ನೀರಿನ ಜಲಮಟ್ಟ ಜಲಾಶಯ ಯಾವ ರೀತಿ ಸಿಕ್ಕತ್ತೋ ಅದ್ರ ಮಟ್ಟಿಗೆ ಹೊಡಿತದವೆ.
ಹ್ಮ್. ನೀರು ಕಡಿಮೆ ಆಗಿದ್ದು ಬಂದದು?
ಆಲ್ಮೋಸ್ಟ್ ಅಲ್ಲಿ ಕಡಿಮೆ ಆಗಿದಾವು, ಬಂದಾಗ ಆಗಿದಾವೆ. ಮನೇಲೆಲ್ಲ 2 ಬೋರ್ ಇದ್ರೆ ಒಂದ್ ಬೋರ್ ಕಟ್ಟಾಗಿ ಒಂದ್ ಬೋರ್ ಹೊಡಿತದವೆ.
ಹ್ಮ್.